ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ನಗರದ ವಕ್ಫ್ ಸಂಸ್ಥೆ ಜಮಾತ್ ಅಹ್ಲೆ ಇಸ್ಲಾಂನ ಆಡಳಿತ ಮಂಡಳಿ 25 ಸದಸ್ಯರ ಆಯ್ಕೆಗೆ ಚುನಾವಣೆ ಮುಕ್ತಾಯವಾಗಿದ್ದು, ಆಟೋ ಸಿಂಡಿಕೇಟ್ನಲ್ಲಿ ಸ್ಪರ್ಧಿಸಿದ್ದ ಅತಿ ಹೆಚ್ಚು 13 ಅಭ್ಯರ್ಥಿಗಳು ಜಯಗಳಿಸಿದ್ದು, ಸಹಕರಿಸಿದವರಿಗೆ, ಮತಬಾಂಧವರಿಗೆ ಧನ್ಯವಾದ ತಿಳಿಸಿ ಸಮುದಾಯದ ಜನರ ಒಳಿತಿಗಾಗಿ ದಿಟ್ಟ ನಿರ್ಧಾರಗಳನ್ನು ಒಮ್ಮತವಾಗಿ ತೆಗೆದುಕೊಳ್ಳುವುದಾಗಿ ನೂತನ ಅಹ್ಲೆ ಇಸ್ಲಾಂನ ಸದಸ್ಯರಾದ ಎಸ್ಎಂ ರಫೀಕ್, ವಕೀಲ ದಾವೂದ್ ಹಾಗೂ ಮೊಹಮ್ಮದ್ ಜಾಫರ್ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ನಗರಸಭೆ ಸದಸ್ಯ, ನೂತನವಾಗಿ ಆಯ್ಕೆಯಾದ ಜಮಾತ್ ಅಹ್ಲೆ ಇಸ್ಲಾಂನ ಸದಸ್ಯ ಎಸ್ಎಂ ರಫೀಕ್, ನಮ್ಮ ಸಿಂಡಿಕೇಟ್ನಲ್ಲಿ ಅತಿ ಹೆಚ್ಚು ಅಭ್ಯರ್ಥಿಗಳನ್ನು ಜಯಗಳಿಸಿದ್ದಾರೆ. ಅನುಭವಸ್ಥರು ಕೂಡ ಇದ್ದು ನಮ್ಮದೇ ಆದ ಪ್ರಣಾಳಿಕೆ ತಯಾರಿಸಿದ್ದು, ನಾವು ನಿರ್ಧಾರಗಳನ್ನು ನಮ್ಮ ಪ್ರಣಾಳಿಕೆಯಂತೆ ತೆಗೆದುಕೊಳ್ಳುತ್ತೇವೆ. ಇತರೆ ಸದಸ್ಯರು ನಮ್ಮೊಡನೆ ಬಂದು ಸಹಕಾರ ನೀಡಲಿ. ಎಲ್ಲರೂ ಸೇರಿ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸೋಣ. ಉತ್ತಮ ಆಡಳಿತ ನೀಡಿ ಜನರ ವಿಶ್ವಾಸ ಉಳಿಸಿಕೊಳ್ಳುತ್ತೇವೆ ಎಂದು ಹೇಳಿದರು.
ನಮ್ಗೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಅವರು ಕೂಡ ನಮ್ಮ ಗುಂಪವರೆಲ್ಲರೂ ಸೇರಿ ಒಟ್ಟಾಗಿ ನಾವು ಒಮ್ಮತದಿಂದ ನಾವು ನಡ್ಕೊಳ್ತೀವಿ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೇನು ನಾವು 13 ಜನ, ನಮ್ಮದು ಮ್ಯಾನಿಫೆಸ್ಟೋನೇ ಬೇರೆ. We have our own manifesto, we have our own curriculum. ನಮ್ಮದೇ ಒಂದು ಬೇರೆ ಒಂದು ಕಾನ್ಸೆಪ್ಟೇ ಬೇರೆ ಇದೆ. ಅವರು ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟೀಸ್ ಅವರು, ಅವರವರ ಇಚ್ಛೆ. ನಾವು ಅದಕ್ಕೇನು ಅಡ್ಡಿ ಮಾಡಲಿಕ್ಕೆ ಹೋಗೋದು ಇಲ್ಲ, ನಮ್ಗೆ ಬೇಕಾಗೂ ಇಲ್ಲ. They wanted, they can come and join us, that's all. Part ಇಲ್ಲಿ ಸಭೆಯಲ್ಲಿ. ಬಟ್ ನಮ್ಮದೇ ಏನು 13 ಜನ ಇದ್ದೀವಿ, ಮೆಜಾರಿಟಿ ನಮ್ಮದೇ ಇದೆ.
ಮೆಜಾರಿಟಿ ಬಂದಿದೆ.
ನಾವು will take own decision. ನಮಗೆ ಗೊತ್ತಿದೆ, ಎಲ್ಲರೂ ಹಳಬರು ಇದ್ದಾರೆ, ಸೆಕ್ರೆಟ್ರಿ ಆಗಿದ್ದವರು ಇದ್ದಾರೆ, ಉಪಾಧ್ಯಕ್ಷರಾಗಿದ್ದೆ ನಾನು 2 ಟರ್ಮ್ ಆಗಿದ್ದೆ. ನಮ್ಮ ಇವರು ಕೂಡ ಮಿಸ್ಟರ್ ದಾವೂದ್ ಅವರು is also advocate and moreover he is also vice president ಕೂಡ ಆಗಿದ್ದರು. ಸೊ ಬೇರೆ ಇರ್ತಕ್ಕಂಥ ಎಲ್ಲ ಇನ್ನು ಮೆಂಬರ್ಸು ಇದ್ದಾರೆ, ಎಲೆಕ್ಟೆಡ್ ಅವರು, ಹಳಬರು ಇದ್ದಾರೆ, ಮೆಂಬರ್ಸ್ ನಡೆದಿರೋರು, ಓಕೆ, ನಮ್ಮ ಜೊತೆಗಿರೋರು. ನಾವೆಲ್ಲರೂ ಸೇರಿ ಒಟ್ಟಾಗಿ ಒಮ್ಮತವಾಗಿ ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ತೋರಿಸ್ರೇ ಈಗ ಟ್ರಾನ್ಸ್ಪರೆನ್ಸಿ ಏರ ಇದೆ. ನೆಕ್ಸ್ಟ್ ಇನ್ 3 ಇಯರ್ಸಲ್ಲಿ ಮತ್ತೆ ನಮಗೆ ನಮ್ಮ ಗುಂಪು, ನಮ್ಮ ಸೆಕೆಂಡ್ ಲೈನ್ ಲೀಡರ್ಸ್ಗೆ ನಾವು ತಿರ್ಗಾ ಇದರಲ್ಲಿ ನಾವು ಅವರಿಗೆ ತುಂಬಿ ನಮ್ಮ ಗುಂಪನ್ನು ಇದೇ ರೀತಿ ನಾವು ನಡ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು.
ವಕೀಲ ದಾವೂದ್ ಮಾತನಾಡಿ, ನಮ್ಮ ಪ್ರಣಾಳಿಕೆಯಂತೆ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಲಾಗುವುದು. ಮುಖ್ಯವಾಗಿ ಮಕ್ಕಳ ಉನ್ನತ ಶಿಕ್ಷಣದ ಸಂಬಂಧಪಟ್ಟಾಗೆ ಯುವಕರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಅನುಕೂಲ ಮಾಡಿಕೊಡಲು ಹೆಚ್ಚಿನ ಆದ್ಯತೆ ನೀಡಲಾಗುವುದು. ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಲು ಈಗಾಗಲೇ ಆಯ್ಕೆಯಾದ ಸದಸ್ಯರೊಂದಿಗೆ ಸಭೆ ನಡೆಸಿದ್ದು, ಕಮಿಟಿ ರಚನೆಯಾದ ಬಳಿಕ ಹಂತ ಹಂತವಾಗಿ ನಮ್ಮ ಪ್ರಣಾಳಿಕೆಯಂತೆ ಕೆಲಸ ಮಾಡಲಾಗುವುದೆಂದು ಹೇಳಿದರು.
ಅಂತ
ಅಡ್ವೊಕೇಟ್. ಈ ಚಿಕ್ಕಬಳ್ಳಾಪುರದ ನಮ್ಮ ಎಲ್ಲರಿಗೂ ಕೂಡ ನಾನು ನಮ್ಮ ಪಕ್ಷಕ್ಕೆ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮ ಪಾರ್ಟಿಗೆ 13 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಚಿಕ್ಕಬಳ್ಳಾಪುರದ ಜನತೆಗೆ ಮತ್ತು ನಮ್ಮ ಸಮುದಾಯಕ್ಕೆ ನಾನು ಅನೇಕ ಅನೇಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನಾವು ಚುನಾವಣೆಯ ಮೊದಲು ನಾವು ಏನು ನಮ್ಮ ಮ್ಯಾನಿಫೆಸ್ಟೋ ಹೇಳಿದ್ದೀವಿ, ಅದರ ಪ್ರಕಾರ ನಮ್ಮ ಸಮುದಾಯದ ಅಭಿವೃದ್ಧಿಗೆ ಮತ್ತು ಮಕ್ಕಳ ನಾವು ಹೆಚ್ಚಿಗೆ ವಿದ್ಯಾಭ್ಯಾಸದಲ್ಲಿ ನಾವು ಹಿಂದೆ ಇದ್ದೀವಿ. ಮಕ್ಕಳಿಗೆ ಎಜುಕೇಷನ್ನಲ್ಲಿ, ಹೆಲ್ತಲ್ಲಿ, ಅವ್ರ ಉದ್ಯೋಗಕ್ಕೋಸ್ಕರ ಏನು ಅನುಕೂಲಗಳು ಮಾಡಬೇಕು ಮತ್ತು ನಮ್ಮ ಸಮುದಾಯದ ಡೆವಲಪ್ಮೆಂಟ್ಗೋಸ್ಕರ ನಾವು ಯಾವ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದೆಲ್ಲನೂ ನಾವು ಈಗಾಗಲೇ ಎಲ್ಲ ಪ್ಲ್ಯಾನ್ಗಳನ್ನು ಮಾಡ್ತಾಯಿದ್ದೀವಿ. ನಮ್ಮ ಕಮಿಟಿ ರಚನೆ ಆದಮೇಲೆ ನಾವು ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡೋದಕ್ಕೆ ತಯಾರಾಗಿದ್ದೀವಿ. ನಮ್ಮ ಸಮುದಾಯದವರು ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ನಮ್ಮ ಪಕ್ಷಕ್ಕೆ ಹೆಚ್ಚಿನ ಮೆಜಾರಿಟಿಯನ್ನು ಕೊಟ್ಟಿರೋದರಿಂದ ನಾನು ಅವರಿಗೆ ಪುನಃ ಅನೇಕ ಅನೇಕ ಧನ್ಯವಾದಗಳನ್ನು ಹೇಳೋದಕ್ಕೆ ಹೇಳ್ತೀನಿ.
ಮೊಹಮ್ಮದ್ ಜಾಫರ್ ಮಾತನಾಡಿ, ಅತಿ ಹೆಚ್ಚು ಸದಸ್ಯರು ನಮ್ಮ ಸಿಂಡಿಕೇಟ್ನಲ್ಲಿ ಆಯ್ಕೆಯಾಗಿದ್ದಾರೆ. ಉಳಿದವರು ಕಡಿಮೆ ಅಂತರದಲ್ಲಿ ಸೋತಿದ್ದು, ನಮ್ಮ ಮೇಲೆ ನಂಬಿಕೆ ಇಟ್ಟಿರುವ ಮತದಾರರಿಗೆ ಸಿಂಡಿಕೇಟ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಎಂದೆಂದಿಗೂ ಮತದಾರರ ಆಭಾರಿಯಾಗಿರುತ್ತೇವೆ. ದಿವಂಗತ ಶೇಖ್ ಫಕ್ರುದ್ದೀನ್ ರವರು ಕಟ್ಟಿದಂಥ ಈ ತಂಡವನ್ನು ಇಂದಿಗೂ ಕಾಪಾಡಿಕೊಂಡು ಬರುತ್ತಿದ್ದು, ಈ ಚುನಾವಣೆಯಲ್ಲಿ ಕೂಡ ಅತಿ ಹೆಚ್ಚು ಅಭ್ಯರ್ಥಿಗಳು ಈ ತಂಡದಿಂದ ಆಯ್ಕೆಯಾಗಿದ್ದು, ಇವರಲ್ಲಿ ಅನುಭವಸ್ಥರು ಇದ್ದು ಅವರ ಮಾರ್ಗದರ್ಶನದಲ್ಲಿ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸಲಾಗುವುದೆಂದು ಹೇಳಿದರು.
ಚಿಕ್ಕಬಳ್ಳಾಪುರದ ಜನತೆಗೆ ನಮ್ಮ ಜಮಾತ್ ಅಹ್ಲೆ ಇಸ್ಲಾಂ ವಕ್ಫ್ ಇನ್ಸ್ಟಿಟ್ಯೂಟ್ ಕಮಿಟಿಯಲ್ಲಿ 2760 ಮತಗಳ ಬಂಧುಗಳಿಗೆ ಮತ್ತು ಈ ಚಿಕ್ಕಬಳ್ಳಾಪುರದ ಎಲ್ಲ ಮುಸ್ಲಿಂ ಜನಾಂಗಕ್ಕೆ ನಾನು ಧನ್ಯವಾದ ಸಲ್ಲಿಸ್ತೀನಿ ನಮ್ಮ ಗ್ರೂಪಿನ ಪರವಾಗಿ. ಯಾಕಂದರೆ 25 ಜನನು ನಮ್ಮ ಗ್ರೂಪಲ್ಲಿ ಮೆಜಾರಿಟಿ ಆಫ್ ವೋಟ್ಸ್ ತೊಗೊಂಡಿರೋದು. ನಮ್ಮ ಗ್ರೂಪ್ ಮೇಲೆ ಇದ್ದುವಂಥ ನಂಬಿಕೆಯನ್ನು ಅವರು ತೋರಿಸಿದ್ದಾರೆ. ಯಾಕಂದರೆ ಯಾವ ನಾವು 13 ಜನ ಮಾತ್ರ ಮೆಜಾರಿಟಿ ಗೆದ್ದಿರ್ಬೋದು, ಆದರೆ 25 ಜನ ನಾವು ಗೆದ್ದಿರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 12 ಜನನು ಏನು ಸ್ವಲ್ಪ ಸ್ವಲ್ಪ ಮಿತಿನಲ್ಲಿ ಹೋಗಿ ಗೆಲುವು ಮಿತಿನಲ್ಲಿ ಸೋಲಿರೋದು. ಯಾಕಂದರೆ ಸೋಲಿರೋಲ್ಲ ನಾವು. That is only the mistake of votes, that is invalid. ಆ ಇನ್ವ್ಯಾಲಿಡ್ ವೋಟ್ಸಿಂದ ಮಾತ್ರ ನಾವು 12 ಜನ ಹಿಂದೆ ಸರಿದಿದ್ದೀವಿ ಅಷ್ಟೇ. ಆದರೆ 25 ಜನ ನಾವು ಗೆದ್ದಿದ್ದೀವಿ ಅಂತ ಒಂದು ಭಾವನೆ ನಮ್ಮಲ್ಲೈತೆ. ನಾವು ಗೆದ್ದೇ ಗೆದ್ದಿದ್ದೀವಿ. ಮೆಜಾರಿಟಿನೂ ನಮಗೆ ಜನ ಕೊಟ್ಟಿದ್ದಾರೆ. ಯಾಕಂದರೆ ಇದು 30, 40 ವರ್ಷದಿಂದ ಇರುವಂಥ ಗುಂಪು, ಪಿ ಶೇಖ್ ಫಕ್ರುದ್ದೀನ್ ಸಾಬ್ ಅವರ ಕಟ್ಟಿರುವಂಥ ಗುಂಪು. ಆ ಗುಂಪನ್ನು ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ಹಿರಿಯರು ಇದ್ದು, ನಮ್ಮ ಅವ್ರ ಪೀಳಿಗೆಯಿಂದ ಎರಡು ಪೀಳಿಗೆ ಬಂತು, ಎರಡಿಂದ ಮೂರನೇ ಪೀಳಿಗೆ ಇವಾಗ ನಾವೆಲ್ಲ ಬಂದಿದ್ದೀವಿ. ನಾವು ಇವತ್ತು ಯೂತ್ ಜನ್ರೇಷನ್ಗೆ ಅವ್ರ ಮಾರ್ಗದರ್ಶನದಲ್ಲಿ ತೊಗೊಂಡೋಗಿ ನಮ್ಮ ಜನಾಂಗಕ್ಕೆ ಏನೇನು ಸೌಲಭ್ಯ ಸಿಗಬೇಕು, ಏನು ಅಭಿವೃದ್ಧಿ ಕೆಲಸ ಮಾಡಬೇಕು, ಅದೆಲ್ಲ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ವಕ್ಫ್ ಮಂಡಳಿ ಮಾಜಿ ಜಿಲ್ಲಾಧ್ಯಕ್ಷ ಇಮ್ತಿಯಾಜ್ ಪಾಷಾ ಹಾಗೂ ಆಟೋ ಸಿಂಡಿಕೇಟ್ನಲ್ಲಿ ಜಯಗಳಿಸಿದ ನೂತನ ಸದಸ್ಯರು ಉಪಸ್ಥಿತರಿದ್ದರು.